R R B railway ಇಲಾಖೆಯಿಂದ ಇವತ್ತೇ ಹೊಸದಾಗಿ ಅಧಿಸೂಚನೆ ಆಗಿರತ್ತೆ. ಏನ್ ಅಧಿಸೂಚನೆ ತಿಳಿಸ್ಕೊಟ್ಟಿದ್ದಾರೆ ಮುಂದ್ಗಡೆ ಒಂದೊಂದು ತಿಳಿಸ್ಕೊಡ್ತಾನೆ. ಆದ್ರೆ ಈ ಒಂದು ಅಧಿಸೂಚನೆ ರಿಲೀಸ್ ಮಾಡಿದಂತ ದಿನಾಂಕ ಇಪ್ಪತ್ತೈದು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಂದು ನೋಟಿಸ್ ಆಗಿರತ್ತೆ. ನೋಡಿ, ಹಿಂದ್ಗಡೆ ಯಾವ ಒಂದು ಅಭ್ಯರ್ಥಿಗಳು ಅರ್ಜಿ ಸಲ್ಲಿಸಿದ್ರೆ ಅಥವಾ ಮುಂದ್ಗಡೆ ಯಾವ ಒಂದು ಅಭ್ಯರ್ಥಿಗಳು ಅರ್ಜಿ ಸಲ್ಲಿಸೋರಿದ್ದಾರೆ, ಒಂದು ಸಾರಿ ಇದು ನೋಟಿಸ್ ಅದ್ರ ಬಗ್ಗೆ ಆಗಿರತ್ತೆ. ಎಷ್ಟು ಜನ ಅರ್ಜಿ ಸಲ್ಲಿಸಿದ್ರೆ, ಅದೇ ರೀತಿಯಾಗಿ ಎಷ್ಟು ಹುದ್ದೆಗೆ ಅರ್ಜಿ ಕರೆಯಲಿದ್ದಾರೆ, ಯಾವ ಒಂದು ವರ್ಗಕ್ಕೆ ಎಷ್ಟು ಪೋಸ್ಟ್ ಖಾಲಿದಾವೆ ಅದನ್ನೇ ತಿಳಿಸ್ಕೊಟ್ಟಿದ್ದಾರೆ ಎ ಟು ಜೆಡ್ ಅವರಿಗೆ. ಅದ್ರ ಬಗ್ಗೆನೇ ಮಾತಾಡ್ತಾ ಇರೋದು ಈ ಒಂದು ವಿಡಿಯೋದಲ್ಲಿ. ನೋಡಿ, ತುಂಬಾ ಜನ ವಿದ್ಯಾರ್ಥಿಗಳು ಅರ್ಜಿ ಸಲ್ಲಿಸಿ ಪರೀಕ್ಷೆಗೋಸ್ಕರ ವೇಟ್ ಮಾಡ್ತಾ ಇದ್ದಾರೆ. ಇನ್ನು ಕೆಲವು ಜನ ರಿಸಲ್ಟ್ಗೋಸ್ಕರ ವೇಟ್ ಮಾಡ್ತಾ ಇದ್ದಾರೆ. ಎಲ್ಲದರ ಬಗ್ಗೆ ಮಾಹಿತಿ ಇರತ್ತೆ ಈ ಒಂದು ವಿಡಿಯೋದಲ್ಲಿ. ವಿಡಿಯೋ ಕೊನೆತನಕ ನೋಡಿ. ಮತ್ತೆ ಈ ಒಂದು ಪ್ರಶಾಂತ್ ಅಕಾಡೆಮಿ ಚಾನಲ್ ಅನ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂತ notification ಆನ್ ಮಾಡಿಟ್ಕೊಳ್ಳಿ, ಹೆಲ್ಪ್ ಆಗತ್ತೆ. ಆ ಬನ್ನಿ ಸ್ನೇಹಿತರೆ, ಇದು ನೋಟಿಸ್ ರಿಲೀಸ್ ಮಾಡಿದಂತ ಸಂಸ್ಥೆ ಹೆಸರು ನಮ್ಮ ಒಂದು ಭಾರತೀಯ ಕೇಂದ್ರ ಸರ್ಕಾರ ಆರ್ ಆರ್ ಬಿ ರೈಲ್ವೆ ಇಲಾಖೆ. ಇದು ನೇಮಕಾತಿ, ಅದಕ್ಕೆ ಸಂಬಂಧಪಟ್ಟಂತೆ notification. ಅಡ್ವರ್ಟೈಸ್ ನಂಬರ್ ನೋಡಿ, ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕು. ಇಪ್ಪತ್ನಾಲ್ಕರಲ್ಲಿ ಅರ್ಜಿ ಸಲ್ಲಿಸಿದಂತ ವಿದ್ಯಾರ್ಥಿಗಳು ಅಥವಾ ಮೊನ್ನೆ ಮೊನ್ನೆ ಏನು ಅರ್ಜಿ ಸಲ್ಲಿಸಿದ್ರ ಆ ಒಂದು ವಿದ್ಯಾರ್ಥಿಗಳು ಎಲ್ಲೆಲ್ಲಿ ಖಾಲಿ ಇತ್ತು ಅದರ ಬಗ್ಗೆ ಸ್ವಲ್ಪ ನೋಡಿ. ನಮ್ಮ ಒಂದು ಕರ್ನಾಟಕ ರಾಜ್ಯದಲ್ಲಿ ಖಾಲಿ ಇತ್ತು ಎಲ್ಲಂದ್ರೆ ಬೆಂಗಳೂರಿನಲ್ಲಿ. ಯುವರ್ ಅಭ್ಯರ್ಥಿಗಳು ನೋಡಿ ಎಷ್ಟು ಜನ ಅರ್ಜಿ ಸಲ್ಲಿಸಿದ್ದಾರೆ, ಎಷ್ಟು ಜನ ಅರ್ಜಿ ಸಲ್ಲಿಸೋರಿದ್ದಾರೆ ಅದರ ಬಗ್ಗೆ ನೋಡಿ. ಇಲ್ಲಿ ಐವತ್ತೊಂದು ಸಾವಿರದ ಎರಡು ನೂರ ಅರವತ್ತೊಂದು ಜನ ಅರ್ಜಿ ಸಲ್ಲಿಸಿದ್ದಾರೆ. ಅದರ ಬಳಿಕ ಎಸ್ ಸಿದವರಿಗೆ ಸಂಬಂಧಪಟ್ಟಂತೆ ನೋಡಿ ಎಷ್ಟು ಜನ ಅರ್ಜಿ ಸಲ್ಲಿಸಿದ್ದಾರೆ. ಎಸ್ ಎಸ್ ಸಿ ಅಭ್ಯರ್ಥಿಗಳು ಎಪ್ಪತ್ಮೂರು ಸಾವಿರದ ಮುನ್ನೂರ ಮೂವತ್ತೆರಡು ಜನ ಎಸ್ ಸಿ ಅಭ್ಯರ್ಥಿಗಳು ಈ ಒಂದು ಆರ್ ಆರ್ ಬಿ ರೈಲ್ವೆ ಇಲಾಖೆಯಲ್ಲಿ ಅರ್ಜಿ ಸಲ್ಲಿಸಿದ್ದಾರೆ. ಇದರದ್ದು ಲಿಖಿತ ಪರೀಕ್ಷೆ ಯಾವಾಗಿರತ್ತೆ ಮುಂದ್ಗಡೆ ತಿಳಿಸ್ಕೊಡ್ತಾನೆ. ಮತ್ತೆ ಎಕ್ಸಾಮ್ ರಿಸಲ್ಟು, ಅದ ನಂತರ ನಿಮ್ಮ ಒಂದು ಪರೀಕ್ಷೆ ರಿಸಲ್ಟು ಒಂದೊಂದು ತಿಳಿಸ್ಕೊಡ್ತಾನೆ. ಈ ಒಂದು ಹುದ್ದೆಗಳ ಬಗ್ಗೆ ವಿವರ ನೋಡಿ. ಮೊದಲಿಗೆ ಎಷ್ಟೇ ಅಭ್ಯರ್ಥಿ ನೋಡಿ, ಇಪ್ಪತ್ತೇಳು ಸಾವಿರದ ಏಳ್ನೂರ ನಲವತ್ಮೂರು ಅಭ್ಯರ್ಥಿಗಳು ಅರ್ಜಿ ಸಲ್ಲಿಸಿದ್ದಾರೆ. ಅದರ ಬಳಿಕ ಒ ಬಿ ಸಿ ಅಭ್ಯರ್ಥಿಗಳು ಒಂದು ಲಕ್ಷದ ಹದಿನೈದು ಸಾವಿರದ ಐದುನೂರ ತೊಂಬತ್ತೊಂಬತ್ತು ಇಷ್ಟು ಜನ ಅರ್ಜಿ ಸಲ್ಲಿಸಿದ್ದಾರೆ. ಅದರ ಬಳಿಕ ಇ ಡಬ್ಲ್ಯೂ ಎಸ್ ಅವರು ಸುಮಾರು ಏಳು ಸಾವಿರದ ಮುನ್ನೂರ ಎಪ್ಪತ್ತೆರಡು ಎಪ್ಪತ್ತೆರಡು ಜನ ಅರ್ಜಿ ಸಲ್ಲಿಸಿದ್ದಾರೆ. ಟೋಟಲ್ ಆಗಿ ನಮ್ಮ ಒಂದು ಕರ್ನಾಟಕ ರಾಜ್ಯದಲ್ಲಿ ಎಷ್ಟು ಜನ ಅರ್ಜಿ ಸಲ್ಲಿಸಿದ್ದಾರೆ ನೋಡಿ, ಎರಡು ಲಕ್ಷದ ಎಪ್ಪತ್ತೈದು ಸಾವಿರದ ಮುನ್ನೂರ ಏಳು ಜನ ಅರ್ಜಿ ಸಲ್ಲಿಸಿರ್ತಾರೆ. ಅದರ ಬಳಿಕ ಎಕ್ಸ್ ಸರ್ವಿಸ್ ಮ್ಯಾನ್ದವರು ಎಷ್ಟು ಜನ ಇದ್ದಾರೆ ನೋಡಿ, ಇಲ್ಲಿ ಒಂದು ಸಾವಿರದ ಆರುನೂರ ತೊಂಬತ್ಮೂರು ಜನ ಎಕ್ಸ್ ಸರ್ವಿಸ್ ಮ್ಯಾನ್ದವರು. ಪಿ ಡಬ್ಲ್ಯೂ ಬಿ ಡಿ ಅಭ್ಯರ್ಥಿಗಳು ಮೂರು ಸಾವಿರದ ಐವತ್ತೊಂದು ಜನ. ಇಷ್ಟೆಲ್ಲ ಒಟ್ಟಿಗೆ ಸೇರಿಸಿದ್ರೆ ಸುಮಾರು ಎರಡು ಲಕ್ಷದ ಎಪ್ಪತ್ತಾರು ಸಾವಿರಕ್ಕಿಂತ ಅಧಿಕ ಹೆಚ್ಚಿಗೆ ಆಗತ್ತೆ. ಆ, ಇದು ನಮ್ಮ ಕರ್ನಾಟಕ ರಾಜ್ಯಕ್ಕೆ ಸಂಬಂಧಪಟ್ಟಂತೆ ಒಂದು ಪರಿಸ್ಥಿತಿ ಆಯ್ತು. ಇನ್ನು ಬೇರೆ ಒಂದು ರಾಜ್ಯಕ್ಕೆ ಸಂಬಂಧಪಟ್ಟಂತೆ ನೋಡೋದಾದ್ರೆ ನಮ್ಮ ಕರ್ನಾಟಕ ರಾಜ್ಯದಲ್ಲೇ ಅತಿ ಕಡಿಮೆ ಅನ್ಸುತ್ತೆ.
ಏಳು ಲಕ್ಷ, ಎಂಟು ಲಕ್ಷ, ಹನ್ನೊಂದು ಲಕ್ಷ, ಅದ ನಂತರ ಎಪ್ಪತ್ತೊಂಬತ್ತು ಲಕ್ಷ, ಅದ ನಂತರ ಹದಿನೈದು ಲಕ್ಷ, ಎಂಬತ್ತಾರು ಲಕ್ಷ ಈ ರೀತಿಯಾಗಿ ಅರ್ಜಿ ಸಲ್ಲಿಸಿದಂತ ವಿದ್ಯಾರ್ಥಿ ಇದ್ದಾರೆ. ಟೋಟಲ್ ಆಗಿ ಒಂದು ಕೋಟಿಗಿಂತ ಜಾಸ್ತಿ ಜನ ಅರ್ಜಿ ಸಲ್ಲಿಸಿದ್ದಾರೆ ಈ ಒಂದು ಆರ್ ಆರ್ ಬಿ ರೈಲ್ವೆ ಇಲಾಖೆಯಲ್ಲಿ. ಅದು ಸುಮಾರು ಎಷ್ಟಿತ್ತಂದ್ರೆ ಮೂವತ್ತೆರಡು ಸಾವಿರನೋ ಅಥವಾ ಮೊನ್ನೆ ಕರೆದಂತ ಹತ್ತು ಸಾವಿರನೋ ಈ ಇಷ್ಟೇ ಪೋಸ್ಟ್ ಇತ್ತು. ಒಂದು ಲಕ್ಷನ ಪೋಸ್ಟ್ ಇದ್ದಿದ್ದಿಲ್ಲ. ಅದೇ ರೀತಿಯಾಗಿ ಇಲ್ಲಿ ಹತ್ತು ಸಾವಿರ ಅಷ್ಟೇ ಅಥವಾ ಮೂವತ್ತೆರಡು ಸಾವಿರ ಅಷ್ಟೇ ಪೋಸ್ಟ್ ಇತ್ತು. ಅದಕ್ಕೆ ಇಷ್ಟು ಜನ ಅರ್ಜಿ ಸಲ್ಲಿಸಿದ್ದಾರೆ. ಉದಾಹರಣೆಗೆ ಮೂವತ್ತೆರಡು ಸಾವಿರ ಪೋಸ್ಟ್ ಇಟ್ಟುಕೊಳ್ಳಿ, ಅದರಲ್ಲಿ ಒಂದು ಕೋಟಿ ಜನ ಅರ್ಜಿ ಸಲ್ಲಿಸಿದ್ದಾರೆ. ವಿಚಾರ ಮಾಡಿ, ಒಂದು ಕೋಟಿ ಎಂಬತ್ತೆರಡು ಲಕ್ಷ ಜನ ಅರ್ಜಿ ಸಲ್ಲಿಸಿರ್ತಾರೆ. ಅಷ್ಟು ಜನರಿಗೆ ಎಷ್ಟೊಂದು ಸೆಲೆಕ್ಟ್ ಮಾಡಬೇಕು ಅಭ್ಯರ್ಥಿಗಳು ಆ ಒಂದು ಇಲಾಖೆದವರು ಸ್ವಲ್ಪ ತಡ ಆಗುತ್ತೆ ಅಂತ ಒಂದು ಮಾಹಿತಿ ಬಂದಿರತ್ತೆ. ಇಷ್ಟು ಜನ ಅರ್ಜಿ ಸಲ್ಲಿಸೋದ್ರಿಂದಾನೇ ಅಭ್ಯರ್ಥಿಗಳದು ಪರೀಕ್ಷೆಗಳು ತಡ ಆಗ್ತಿದೆ. ಅದ ನಂತರ ನಿಮ್ಮ ಸೆಲೆಕ್ಷನ್ ಪಟ್ಟಿಗಳು ಏನು ರಿಲೀಸ್ ಮಾಡ್ತಾರಲ್ಲ ಈಗ ಹಿಂದ್ಗಡೆ ಇದ್ದಂತ, ಅದು ಕೂಡ ತಡ ಮಾಡ್ತಿದ್ದಾರೆ. ಅದರ ಬಳಿಕ ನಿಮ್ಮ ಒಂದು ಆಯ್ಕೆ ಪಟ್ಟಿ, ಮೆರಿಟ್ ಪಟ್ಟಿ ಕೂಡ ಡಿಲೇ ಆಗ್ತಾ ಇದೆ. ಇದೇ ಒಂದು ಕಾರಣಕ್ಕಾಗಿ ಇದೆಷ್ಟಂತರ ಪಾಪ್ ಚೆಕ್ ಮಾಡ್ಬೇಕು ಹೇಳಿ, ಒಂದು, ಎರಡು, ಮೂರು, ನಾಲ್ಕು ಅಪ್ಲಿಕೇಶನ್. ಇಲ್ಲಿ ಸುಮಾರು ಒಂದು ಕೋಟಿ ಎಂಬತ್ತಾರು ಲಕ್ಷಕ್ಕಿಂತ ಅಧಿಕ ಜನ ಅರ್ಜಿ ಸಲ್ಲಿಸಿದಾರ. ಅಂಥವ್ರದ್ದು ಚೆಕ್ ಮಾಡ್ಬ ಮಾಡ್ತಿದ್ದಾರೆ. ಸುಮಾರು ಎರಡು ಕೋಟಿ ಆಸ್ಪಾಸ್ ಬಂದಿದೆ. ಆದ ಕಾರಣ ಡಿಲೇ ಆಗ್ತಾ ಇದೆ. ದಯವಿಟ್ಟು ವಿದ್ಯಾರ್ಥಿಗಳು ಸಹಕರಿಸಬೇಕು. ಇನ್ನು ಕೆಲವು ದಿನ ವೇಟ್ ಮಾಡಿ. ಪರೀಕ್ಷೆ, ಮೆರಿಟ್ ಪಟ್ಟಿ, ಲಿಖಿತ ಪರೀಕ್ಷೆ, ದೈಹಿಕ ಪರೀಕ್ಷೆ, ಆಯ್ಕೆ ಪಟ್ಟಿ ಇದನ್ನ ರಿಲೀಸ್ ಮಾಡೋದು ಕೆಲವು ದಿನ ವೇಟ್ ಮಾಡಿ. ಆ ಒಂದ್ ತಿಂಗಳು, ಇದು ಒಂದ್ ತಿಂಗಳ ತನಕ ಅವಕಾಶ ಇರ್ಬೋದು. ಒಂದು ತಿಂಗಳಾದ್ಮೇಲೆ ಎಲ್ಲ ನಡೆಸ್ತಾರೆ. ಇದೆಲ್ಲ ವೆರಿಫಿಕೇಶನ್ ಆಗಬೇಕಲ್ಲ, ಅದೇ ಒಂದು ಕಾರಣಕ್ಕಾಗಿ ನಿಮ್ಮೆಲ್ಲ ವೆರಿಫಿಕೇಶನ್ ಆದ್ಮೇಲೆ ಎಲ್ಲ ಮಾಹಿತಿ ಬರತ್ತೆ. ಆಗ ನೆಕ್ಸ್ಟ್ notification ಬರ್ತಂದ್ರೆ ತಿಳಿಸ್ಕೊಡ್ತಾನೆ. ಮತ್ತೆ ಈ ಒಂದು ನೋಟಿಸ್ ನಮ್ಮ ಒಂದು ಟೆಲಿಗ್ರಾಮ್ ಗ್ರೂಪ್ದಲ್ಲಿ ಸಿಗತ್ತೆ. ಅಲ್ಲಿ ಹೋಗಿ ಡೌನ್ಲೋಡ್ ಮಾಡಿಕೊಂಡು ಎಲ್ಲ ಮಾಹಿತಿ ಆರ್ ಆರ್ ಬಿ ರೈಲ್ವೆ ಇಲಾಖೆ ಬಗ್ಗೆ ತಿಳ್ಕೊಬಹುದು.